ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 9-1-2026, ಪ್ರಾತಃ ಕ್ಲಾಸ್, ರಿವೈಸ್ ಕೋರ್ಸ್ 5-9-1968. ಓಂ ನಮಃ ಶಿವಾಯ. ತಿಳುವಳಿಕೆಯುಳ್ಳ ಮಕ್ಕಳೇ, ಶಾಸ್ತ್ರಗಳಲ್ಲಿ ದಂತಕಥೆಗಳಿವೆ. ಕಥೆಗಳು ಬಹಳ ವಿಷಯಗಳನ್ನು ಕಟ್ಟುತ್ತಾರೆ. ಮನುಷ್ಯರು ಬಿದ್ದು ಹೋಗುವಂಥ ಕಥೆಗಳನ್ನು ರಚಿಸಿದ್ದಾರೆ. ಗ್ಲಾನಿಯ ಮಾತುಗಳನ್ನು ಬರೆದಿದ್ದಾರೆ. ಸರ್ವಶಾಸ್ತ್ರಮಯಿ ಶಿರೋಮಣಿ ಶ್ರೀಮದ್ ಭಗವದ್ಗೀತೆ ಆಗಿದೆ. ಗೀತೆ ಈಶ್ವರನ ಮತವಾಗಿದೆ. ರಾಜಯೋಗದ ಜ್ಞಾನ ಕೊಡುತ್ತಾರೆ. ನಂತರ ಈ ಜ್ಞಾನ ಪ್ರಾಯಃ ಲೋಪವಾಗುತ್ತದೆ. ರಾಜರ ರಾಜ ಆಗಿಬಿಟ್ಟೆವು, ಮತ್ತೆ ಜ್ಞಾನ ಏನು ಮಾಡುತ್ತದೆ? ಓಂ ನಮಃ ಶಿವಾಯ. ಆತ್ಮಿಕ ತಂದೆ ತಮ್ಮ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳ ಬುದ್ಧಿಯಲ್ಲಿ ಇದು ಅವಶ್ಯವಾಗಿ ಇದೆ, ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಭಕ್ತರ ಬುದ್ಧಿಯಲ್ಲಿ ಇದು ಇರುವುದಿಲ್ಲ. ಇದು 84 ಜನ್ಮಗಳ ಚಕ್ರ ಈಗ ಪೂರ್ಣವಾಯಿತು ಎಂದು ನಿಮಗೆ ಗೊತ್ತಿದೆ. ಇದು ಬಹಳ ದೊಡ್ಡ ಬೇಹದ್ದಿನ ಮಂಟಪ ಅಥವಾ ಸ್ಟೇಜ್ ಆಗಿದೆ. ಬೇಹದ್ದಿನ ಸ್ಟೇಜ್ ಆಗಿದೆ. ಅವೆಲ್ಲವೂ ಬೇಹದ್ದಿನದ್ದು ಆಗಿರುತ್ತವೆ. ಅದರಲ್ಲಿ ಆಟ ಪಾಠಗಳನ್ನು ಮಾಡುತ್ತಾರೆ. ಬೇಹದ್ದಿನ ಬಹಳ ದೊಡ್ಡ ಸ್ಟೇಜ್ ಆಗಿದೆ. ಈಗ ಈ ಹಳೆಯ ಮಂಟಪವನ್ನು ಬಿಟ್ಟು ವಾಪಸ್ ಮನೆಗೆ ಹೋಗಬೇಕಾಗಿದೆ. ಅಪವಿತ್ರ ಆತ್ಮಗಳು ಹೋಗಲು ಸಾಧ್ಯವಿಲ್ಲ, ಪವಿತ್ರವಾಗಿ ಹೋಗಲೇಬೇಕು. ಈಗ ಈ ಹಳೆಯ ಆಟದ ಅಂತ್ಯವಾಗಿದೆ. ಅಪಾರವಾದ ದುಃಖಗಳ ಈಗ ಕೊನೆಯಿದೆ. ಈ ಸಮಯದಲ್ಲಿ ಇದೆಲ್ಲವೂ ಮಾಯೆಯ ಆಡಂಬರವಾಗಿದೆ. ಯಾವುದನ್ನು ಮನುಷ್ಯರು ಸ್ವರ್ಗ ಎಂದು ತಿಳಿದುಕೊಳ್ಳುತ್ತಾರೆ? ಎಷ್ಟೆಲ್ಲ ಮಹಲ್ ಮಹಡಿಗಳು, ಮೋಟರ್ಗಳು ಇತ್ಯಾದಿಗಳಿವೆ. ಇದಕ್ಕೆ ಹೇಳಲಾಗುತ್ತದೆ ಮಾಯೆಯ ಕಾಂಪಿಟೇಷನ್. ನರಕಕ್ಕೆ ಸ್ವರ್ಗದ ಜೊತೆಗೆ ಕಾಂಪಿಟೇಷನ್ ಇದೆ. ಅಲ್ಪಕಾಲದ ಸುಖವಿದೆ. ಇದು ಡ್ರಾಮಾ ಅನುಸಾರ ಮಾಯೆಯ ಆಸೆಯಾಗಿದೆ. ಎಷ್ಟೊಂದು ಮನುಷ್ಯರು ಈ ಜಗತ್ತಿನಲ್ಲಿ ಆಗಿದ್ದಾರೆ. ಮೊದಲು ಅವಶ್ಯವಾಗಿ ಒಂದೇ ಆದಿ ಸನಾತನ ಧರ್ಮವಿತ್ತು. ಈಗ ಈ ಮಂಟಪ ಫುಲ್ ತುಂಬಿ ಹೋಗಿದೆ. ತಂದೆ ತಿಳಿಸುತ್ತಾರೆ, ಈಗ ಈ ಚಕ್ರ ಪೂರ್ಣವಾಗುತ್ತದೆ. ಈಗ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ಸೃಷ್ಟಿಯೂ ಸಹ ತಮೋಪ್ರಧಾನವಾಗಿದೆ. ಈ ವಾಸಿಸುವ ಸ್ಥಾನವೂ ತಮೋಪ್ರಧಾನವಾಗಿದೆ. ನಂತರ ಸತೋಪ್ರಧಾನವಾಗಬೇಕು. ಇಡೀ ಸೃಷ್ಟಿ ಹೊಸದಾಗಬೇಕು. ಹೊಸ ಸೃಷ್ಟಿ ಎಂದರೆ ಹಳೆಯದು, ಹಳೆಯದು ಎಂದರೆ ಮುಂದೆ ಹೊಸದಾಗುತ್ತದೆ. ಇದು ಲೆಕ್ಕವಿಲ್ಲದಷ್ಟು ಬಾರಿ ನಡೆಯುತ್ತಾ ಬಂದಿದೆ. ಅಂದರೆ ಹಳೆಯದಿದ್ದದ್ದು ಹೊಸದು, ಹೊಸದಿದ್ದದ್ದು ಹಳೆಯದು, ಲೆಕ್ಕವಿಲ್ಲದಷ್ಟು ಸಾರಿ ನಡೆದಿದೆ. ಅನಾದಿ ಆಟವಾಗಿದೆ. ಇದು ಯಾವಾಗ ಶುರುವಾಯಿತು ಎಂದು ಹೇಳಲು ಸಾಧ್ಯವಿಲ್ಲ. ಅನಾದಿಯಾಗಿ ನಡೆಯುತ್ತಲೇ ಇರುತ್ತದೆ. ಈ ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ, ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಎಲ್ಲರೂ ನಾಸ್ತಿಕರಾಗಿದ್ದಾರೆ. ನೀವು ಸಹ ಈ ಜ್ಞಾನ ಸಿಗುವ ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ತಂದೆಯನ್ನಾಗಲಿ ಅಥವಾ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ತಿಳಿದುಕೊಂಡಿರಲಿಲ್ಲ. ದೇವತೆಗಳೂ ಸಹ ತಿಳಿದುಕೊಂಡಿಲ್ಲ. ಕೇವಲ ನೀವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಿ. ನಂತರ ಈ ಜ್ಞಾನ ಪ್ರಾಯಲೋಪವಾಗುತ್ತದೆ. ತಂದೆ ಸುಖಿ ಧರ್ಮದ ಮಾಲೀಕರನ್ನಾಗಿ ಮಾಡಿದರು. ಇನ್ನು ಬೇರೆ ಏನು ಬೇಕು? ಬಾಬಾರವರಿಂದ ಪಡೆಯಬೇಕಾಗಿದ್ದುದನ್ನು ಪಡೆದುಕೊಂಡೆವು, ಇನ್ನು ಪಡೆಯಲು ಏನೂ ಉಳಿದಿಲ್ಲ. ಆಗ ತಂದೆ ಕೇಳುತ್ತಾರೆ, ನೀವೇ ಎಲ್ಲರಿಗಿಂತ ಜಾಸ್ತಿ ಪತಿತರಾಗಿದ್ದೀರಿ ಅಲ್ಲವೇ? ಮೊಟ್ಟ ಮೊದಲು ನೀವೇ ಪಾತ್ರ ಮಾಡಲು ಜಗತ್ತಿಗೆ ಬಂದಿದ್ದೀರಿ. ನೀವು ಅನೇಕ ಜನ್ಮಗಳನ್ನು ತೆಗೆದುಕೊಂಡಿದ್ದೀರಿ. ನೀವೇ ವಾಪಸ್ ಮನೆಗೆ ಮೊದಲು ಹೋಗಬೇಕಾಗುತ್ತದೆ. ಇದು ಚಕ್ರ ಹೌದಲ್ಲವೇ? ಮೊಟ್ಟ ಮೊದಲು ಬರುವಾಗ ಮಾಲೆಯಲ್ಲಿ ನೀವೇ ಮಕ್ಕಳು ಪೋಣಿಸಲ್ಪಡುವಿರಿ. ಇದು ರುದ್ರಮಾಲೆಯೂ ಹೌದು. ದಾರದಲ್ಲಿ ಇಡೀ ಪ್ರಪಂಚದ ಮನುಷ್ಯರು ಪೋಣಿಸಲ್ಪಟ್ಟಿದ್ದಾರೆ. ಇದು ಬಹಳ ದೊಡ್ಡ ಮಾಲೆಯಾಗಿದೆ. ಶಿವಬಾಬರಿಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಮೊಟ್ಟ ಮೊದಲು ನೀವು ದೇವತೆಗಳೇ ಬರುತ್ತೀರಿ ಪಾತ್ರ ಮಾಡಲು. ಇದು ಬೇಹದ್ದಿನ ಮಾಲೆ. ಇದರಲ್ಲಿ ಎಲ್ಲರೂ ಮಣಿಗಳಂತೆ ಪೋಣಿಸಲ್ಪಟ್ಟಿದ್ದಾರೆ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆಯನ್ನು ಗಾಯನ ಮಾಡಲಾಗುತ್ತದೆ. ಪ್ರಜಾಪಿತ ಬ್ರಹ್ಮನ ಮಾಲೆ ಇಲ್ಲ. ನೀವು ಬ್ರಾಹ್ಮಣ ಮಕ್ಕಳ ಮಾಲೆ ಇರುವುದಿಲ್ಲ. ಏಕೆಂದರೆ ನೀವು ಮೇಲೆ ಏರುತ್ತೀರಿ ಮತ್ತು ಕೆಳಗೆ ಬೀಳುತ್ತೀರಿ, ಸೋಲನ್ನು ಅನುಭವಿಸುತ್ತೀರಿ. ಗಳಿಗೆ ಗಳಿಗೆಗೂ ಮಾಯೆ ಕೆಳಗೆ ಬೀಳಿಸುತ್ತದೆ. ಆದ್ದರಿಂದ ರುದ್ರಮಾಲೆ ವಿಷ್ಣುವಿನ ಮಾಲೆಯಾಗುತ್ತದೆ. ಹಾಗೆ ನೋಡಿದರೆ ಪ್ರಜಾಪಿತ ಬ್ರಹ್ಮ ಎಂದು ತಿಳಿಸುವಾಗ ಅವರದೂ ಸಹ ವಂಶವೃಕ್ಷ ಇದೆ. ಯಾವಾಗ ಪಾಸ್ ಆಗುತ್ತಾರೋ ಆಗ ಬ್ರಹ್ಮನದು ಮಾಲೆ ಇದೆ ಎಂದು ಹೇಳುತ್ತಾರೆ. ವಂಶವೃಕ್ಷದ ರಚನೆಯಾಗಿದೆ. ಈ ಸಮಯದಲ್ಲಿ ಮಾಲೆ ತಯಾರಾಗಲು ಸಾಧ್ಯವಿಲ್ಲ. ಏಕೆಂದರೆ ಇಂದು ಪವಿತ್ರರಾಗುತ್ತಾರೆ, ನಾಳೆ ಮಾಯೆ ಕಪಾಳ ಮೋಕ್ಷ ಮಾಡಿದರೆ, ಅಂದರೆ ಕಪಾಳಕ್ಕೆ ಹೊಡೆದರೆ ತಮ್ಮ ಸ್ಥಿತಿಯನ್ನೇ ಹಾಳು ಮಾಡುತ್ತದೆ. ಮಾಡಿಕೊಂಡ ಸಂಪಾದನೆ ಎಲ್ಲವೂ ನಾಶವಾಗುತ್ತದೆ, ಕೆಳಗೆ ಬೀಳುತ್ತಾರೆ. ಎಲ್ಲಿಂದ ಬೀಳುತ್ತಾರೆ ಎಂದು ವಿಚಾರ ಮಾಡಿರಿ.
ತಂದೆಯಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರ ಶ್ರೀಮತದಂತೆ ನಡೆಯುವುದರಿಂದ ನೀವು ಶ್ರೇಷ್ಠ ಪದವಿ ಪಡೆಯಬಹುದು. ಸೋತು ಹೋದರೆ ಮುಗಿಯಿತು. ಕಾಮವಿಕಾರ ಮಹಾಶತ್ರು ಆಗಿದೆ. ಆದ್ದರಿಂದ ಸೋಲಬಾರದು. ಉಳಿದ ಎಲ್ಲ ವಿಕಾರಗಳು ಅದರ ಮಕ್ಕಳು ಮರಿಗಳು. ದೊಡ್ಡ ಶತ್ರು ಎಂದರೆ ಕಾಮವಿಕಾರ. ಇವುಗಳ ಮೇಲೆಯೇ ವಿಜಯ ಪಡೆಯಬೇಕು. ಕಾಮವಿಕಾರದ ಮೇಲೆ ವಿಜಯ ಪಡೆಯುವುದರಿಂದ ನೀವು ಜಗಜ್ಜೀತರಾಗುವಿರಿ. ಈ ಐದು ವಿಕಾರಗಳು ಅರ್ಧಕಲ್ಪದ ವೈರಿಗಳಾಗಿವೆ. ಅವು ನಿಮ್ಮನ್ನು ಬಿಡುವುದಿಲ್ಲ. ಎಲ್ಲರೂ ಕಿರುಚಾಡುತ್ತಾರೆ, ಕೋಪ ಮಾಡಿಕೊಳ್ಳಬೇಕಾಗುತ್ತದೆ ಎಂದು. ಆದರೆ ಅಗತ್ಯವೇನಿದೆ? ಪ್ರೀತಿಯಿಂದ ಕೆಲಸವಾಗಬಹುದು. ಕಳ್ಳನಿಗೂ ಸಹ ಪ್ರೀತಿಯಿಂದ ತಿಳಿಸಿದರೆ ಅವನು ತಟ್ಟನೆ ಸತ್ಯ ಹೇಳುತ್ತಾನೆ. ತಂದೆ ಹೇಳುತ್ತಾರೆ, ನಾನು ಪ್ರೀತಿಯ ಸಾಗರನಾಗಿದ್ದೇನೆ ಅಂದ ಮೇಲೆ ನೀವು ಮಕ್ಕಳೂ ಸಹ ಪ್ರೀತಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ಎಷ್ಟೇ ದೊಡ್ಡ ಸ್ಥಾನಮಾನವಿರಲಿ, ಬಾಬಾರವರ ಬಳಿ ಮಿಲ್ಟ್ರಿಯವರೂ ಸಹ ಬರುತ್ತಾರೆ. ಅವರಿಗೂ ಸಹ ಬಾಬಾ ತಿಳಿಸುತ್ತಾರೆ, ನೀವು ಸ್ವರ್ಗದಲ್ಲಿ ಹೋಗಲು ಬಯಸುವುದಾದರೆ ಕೇವಲ ಶಿವಬಾಬಾರನ್ನು ನೆನಪು ಮಾಡಿ ಗುಂಡು ಹಾರಿಸಿದರೆ, ಅಂದರೆ ಯುದ್ಧ ಮಾಡುವಂಥ ಸಂದರ್ಭ ಬಂದರೂ ಅಲ್ಲಿ ಶತ್ರುಗಳನ್ನು ಸಾಯಿಸುವಾಗಲೂ ಬಾಬನ ನೆನಪಿನಲ್ಲಿ ಇರಿ, ಆಗ ನೀವು ಸ್ವರ್ಗಕ್ಕೆ ಹೋಗಬಹುದು. ಏಕೆಂದರೆ ಅವರಿಗೆ ಹೇಳಲಾಗುತ್ತದೆ, ಯುದ್ಧದ ಮೈದಾನದಲ್ಲಿ ಯಾರು ಸಾಯುತ್ತಾರೋ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ ಎಂದು. ವಾಸ್ತವದಲ್ಲಿ ಯುದ್ಧದ ಮೈದಾನವಂತೂ ಇದಾಗಿದೆ. ಅವರು ಹೊಡೆದಾಡುತ್ತಾ ಸತ್ತು ಹೋದರೆ ಇಲ್ಲಿಯೇ ಬಂದು ಜನ್ಮ ತೆಗೆದುಕೊಳ್ಳುತ್ತಾರೆ. ಏಕೆಂದರೆ ಸಂಸ್ಕಾರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ ಅಲ್ಲವೇ? ಅವರು ಸ್ವರ್ಗದಲ್ಲಿ ಹೋಗಲು ಸಾಧ್ಯವಿಲ್ಲ. ಆಗ ಬಾಬಾ ಅವರಿಗೆ ತಿಳಿಸುತ್ತಿದ್ದರು, ಶಿವ ಬಾಬಾರನ್ನು ನೆನಪು ಮಾಡುವುದರಿಂದ ನೀವು ಸ್ವರ್ಗಕ್ಕೆ ಹೋಗಬಹುದು. ಏಕೆಂದರೆ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ಶಿವ ಬಾಬಾರವರ ನೆನಪಿನಿಂದಲೇ ವಿಕರ್ಮ ವಿನಾಶವಾಗುತ್ತವೆ. ಈ ಸ್ವಲ್ಪವಾದರೂ ಜ್ಞಾನ ಸಿಕ್ಕಿತು ಅಲ್ಲವೇ? ಅವಿನಾಶಿ ಜ್ಞಾನದ ವಿನಾಶ ಆಗುವುದಿಲ್ಲ. ನೀವು ಈ ಚಿತ್ರ ಪ್ರದರ್ಶನ ಇತ್ಯಾದಿಗಳನ್ನು ಮಾಡುತ್ತೀರಿ, ಆದರೂ ಎಷ್ಟೊಂದು ಪ್ರಜೆಗಳು ತಯಾರಾಗುತ್ತಾರೆ. ನೀವು ಆತ್ಮಿಕ ಸೈನಿಕರಾಗಿದ್ದೀರಿ. ಇದರಲ್ಲಿ ಕಮಾಂಡರ್, ಮೇಜರ್, ಕ್ಯಾಪ್ಟನ್ ಇತ್ಯಾದಿ ಸ್ವಲ್ಪ ಜನರಿರುತ್ತಾರೆ. ಪ್ರಜೆಗಳು ಬಹಳಷ್ಟು ರೆಡಿಯಾಗುತ್ತಾರೆ. ಯಾರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೋ ಅವರು ಒಂದಲ್ಲ ಒಂದು ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ಅವರಲ್ಲೂ ಫಸ್ಟ್, ಸೆಕೆಂಡ್, ಥರ್ಡ್ ಗ್ರೇಡ್ ಇರುತ್ತಾರಲ್ಲವೇ? ನೀವು ಸಹ ಶಿಕ್ಷಣ ಕೊಡುತ್ತಾ ಇದ್ದೀರಿ. ಕೆಲವರು ಸಂಪೂರ್ಣ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರೆ, ಕೆಲವರು ನಿಮಗಿಂತಲೂ ಮೇಲೆ ಹೋಗಬಹುದು.
ಒಬ್ಬರಿಗಿಂತ ಒಬ್ಬರು ಮೇಲೆ ಹೋಗುತ್ತಾರೆ ಎಂದು ನೋಡಲಾಗುತ್ತದೆ. ಹೊಸಬರು ಹಳಬರಿಗಿಂತ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ತಂದೆಯೊಂದಿಗೆ ಸಂಪೂರ್ಣ ಯೋಗ ಜೋಡಿಸಿದರೆ ಬಹಳ ಶ್ರೇಷ್ಠ ಮಟ್ಟಕ್ಕೆ ಹೋಗಬಹುದು. ಸಂಪೂರ್ಣ ಆಧಾರ ಇರುವುದೇ ಯೋಗದ ಮೇಲೆ. ಜ್ಞಾನ ಬಹಳ ಸಹಜವಾಗಿದೆ. ತಂದೆಯ ನೆನಪಿನಲ್ಲಿಯೇ ವಿಘ್ನಗಳು ಬರುತ್ತವೆ ಎಂದು ನೀವು ಅನುಭವ ಮಾಡುತ್ತೀರಿ. ತಂದೆ ಹೇಳುತ್ತಾರೆ, ಊಟ ಮಾಡುವಾಗಲೂ ನೆನಪಿನಲ್ಲಿರಿ. ಆದರೆ ಕೆಲವರು 2 ನಿಮಿಷ, ಕೆಲವರು 5 ನಿಮಿಷ ನೆನಪಿನಲ್ಲಿರುತ್ತಾರೆ. ಇಡೀ ಸಮಯ ನೆನಪಿನಲ್ಲಿರುವುದು ಬಹಳ ಕಷ್ಟ. ಮಾಯೆ ಎಲ್ಲೋ ಒಂದು ಕಡೆ ಮರೆಸಿಬಿಡುತ್ತದೆ. ತಂದೆಯ ಹೊರತಾಗಿ ಬೇರೆ ಯಾರ ನೆನಪೂ ಇರದಿದ್ದಾಗ ಮಾತ್ರ ಕರ್ಮಾತೀತ ಸ್ಥಿತಿಯಾಗುವುದು. ಒಂದು ವೇಳೆ ತಮ್ಮದು ಏನಾದರೂ ಇದ್ದರೆ ಅದು ಖಂಡಿತ ನೆನಪಿಗೆ ಬರುತ್ತದೆ. ಯಾವುದು ನೆನಪಿಗೆ ಬರುತ್ತದೆ? ಇದು ಬಾಬಾರವರ ಉದಾಹರಣೆಯಾಗಿದೆ. ಇವರಿಗೆ ಏನು ನೆನಪು ಬರುತ್ತದೆ? ಯಾರಾದರೂ ಚಿಕ್ಕ ಮಕ್ಕಳು, ಹಣ ಇತ್ಯಾದಿ ಇದೆಯೇ? ಕೇವಲ ನೀವು ಮಕ್ಕಳೇ ನೆನಪಿಗೆ ಬರುತ್ತೀರಿ. ಅದು ಅವಶ್ಯವಾಗಿ ತಂದೆಗೆ ನೆನಪಾಗಲೇಬೇಕು. ಏಕೆಂದರೆ ತಂದೆ ಬಂದಿರುವುದೇ ಎಲ್ಲರ ಕಲ್ಯಾಣ ಮಾಡುವುದಕ್ಕಾಗಿ. ಎಲ್ಲರನ್ನೂ ನೆನಪು ಮಾಡುತ್ತಾರೆ. ಆದರೆ ಬುದ್ಧಿ ಹೂವುಗಳ ಕಡೆಗೆ ಹೋಗುತ್ತದೆ. ಹೂವುಗಳು ಅನೇಕ ಪ್ರಕಾರದ್ದಾಗಿರುತ್ತವೆ. ಕೆಲವು ಪರಿಮಳ ಇಲ್ಲದೆಯೂ ಇರುತ್ತವೆ. ತೋಟವಿದೆಯಲ್ಲವೇ? ತಂದೆಗೆ ತೋಟಗಾರ, ಮಾಲಿ ಎಂದು ಕರೆಯುತ್ತಾರೆ. ಇಡೀ ಪ್ರಪಂಚ ಕಾಡು ಪ್ರಾಣಿಗಳಂತಿದೆ ಎಂದು ನಿಮಗೆ ಗೊತ್ತಿದೆ. ಎಷ್ಟೊಂದು ಕೋಪದಲ್ಲಿ ಬಂದು ಜಗಳವಾಡುತ್ತಾರೆ. ಸನ್ಯಾಸಿಗಳಲ್ಲೂ ಸಹ ಕೋಪ ಬಹಳ ಇರುತ್ತದೆ. ಸ್ವಲ್ಪ ಮಾತನಾಡಿದರೆ ಸಾಕು ಕೆರಳಿ ಬಿಡುತ್ತಾರೆ. ಬಹಳ ದೇಹಾಭಿಮಾನವಿದೆ. ಯಾರಾದರೂ ಕೋಪ ಮಾಡಿಕೊಂಡರೆ ಶಾಂತಿಯಲ್ಲಿರಬೇಕು ಎಂದು ತಂದೆ ತಿಳಿಸುತ್ತಾರೆ. ಕೋಪ ಭೂತವಾಗಿದೆ ಅಲ್ಲವೇ? ಭೂತದ ಮುಂದೆ ಶಾಂತಿಯಿಂದ ರೆಸ್ಪಾನ್ಸ್ ಮಾಡಬೇಕು. ಸರ್ವಶಾಸ್ತ್ರಗಳಿಗೂ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಯಾಗಿದೆ. ಗೀತೆ ಈಶ್ವರನ ಮತವಾಗಿದೆ. ಒಂದು ಈಶ್ವರೀಯ ಮತ, ಮತ್ತೊಂದು ಅಸುರಿ ಮತ ಮತ್ತು ದೈವಿ ಮತ ಇರುತ್ತದೆ. ದೈವಿ ಮತವನ್ನು ಒಬ್ಬ ಈಶ್ವರನೇ ಬಂದು ರಚಿಸುತ್ತಾರೆ. ಮನುಷ್ಯ ಮತದಿಂದ ನಮ್ಮನ್ನು ಪರಿವರ್ತನೆ ಮಾಡಿ ದೈವಿ ಮತವನ್ನಾಗಿ ಮಾಡುತ್ತಾರೆ. ರಾಜಯೋಗದ ಜ್ಞಾನ ಕೊಡುತ್ತಾರೆ. ನಂತರ ಈ ಜ್ಞಾನ ಮಾಯವಾಗಿ ಬಿಡುತ್ತದೆ. ರಾಜರ ರಾಜ ಆಗಿಬಿಟ್ಟ ಮೇಲೆ ಜ್ಞಾನ ಏನು ಮಾಡುತ್ತದೆ? 21 ಜನ್ಮಗಳ ಪ್ರಾರಬ್ಧವನ್ನು ಅನುಭವಿಸುತ್ತೀರಿ. ಅಲ್ಲಿ ಈ ಪುರುಷಾರ್ಥದ ಫಲ ಇದಾಗಿದೆ ಎಂದು ಗೊತ್ತಿರುವುದಿಲ್ಲ.
ಅನೇಕ ಬಾರಿ ನೀವು ಸತ್ಯಯುಗದಲ್ಲಿ ಹೋಗಿರಬಹುದು. ಈ ಚಕ್ರ ತಿರುಗುತ್ತಲೇ ಇರುತ್ತದೆ. ಸತ್ಯಯುಗ ತ್ರೇತಾಯುಗ ಜ್ಞಾನದ ಫಲವಾಗಿದೆ. ಅಲ್ಲಿ ಜ್ಞಾನ ಸಿಗುತ್ತದೆ ಎಂದೇನಿಲ್ಲ. ತಂದೆ ಬಂದು ಜ್ಞಾನ ನೀಡಿ ಭಕ್ತಿಯ ಫಲವನ್ನು ಕೊಡುತ್ತಾರೆ. ನೀವೇ ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿದ್ದೀರಿ ಎಂದು ತಂದೆ ತಿಳಿಸಿದ್ದಾರೆ. ಮೊಟ್ಟ ಮೊದಲು ನೀವು ಶಿವನ ಭಕ್ತಿ ಮಾಡಿದಿರಿ, ನಂತರ ದೇವತೆಗಳದ್ದು, ಅದು ಸಹ ಅವ್ಯಭಿಚಾರಿ ಭಕ್ತಿ. ನಂತರ ಬಹಳ ವ್ಯಭಿಚಾರಿಯಾಗಿ ಬಿಟ್ಟಿರಿ. ಭಗವಂತನನ್ನು ಕಲ್ಲು ಮಣ್ಣುಗಳಲ್ಲಿ ಹಾಕಿದ್ದೀರಿ. ಇದಕ್ಕೆ ಕತ್ತಲೆಯ ನಗರ ಎಂದು ಹೇಳಲಾಗುತ್ತದೆ. ಎಲ್ಲರೂ ಭಗವಂತನೇ ಭಗವಂತ ಎಂದು ಹೇಳುತ್ತಾರೆ. ಇದು ಸಂಪೂರ್ಣ ಅಜ್ಞಾನ, ತಮೋಪ್ರಧಾನ ಬುದ್ಧಿಯಾಗಿದೆ. ಕಲ್ಲು ಬುದ್ಧಿ ಎಂದು ಹೇಳಲಾಗುತ್ತದೆ ಅಲ್ಲವೇ? ತಮೋಪ್ರಧಾನ ಎಂದರೆ ಕಲ್ಲು ಬುದ್ಧಿ, ಸತೋಪ್ರಧಾನ ಎಂದರೆ ಪಾರಸಬುದ್ಧಿ. ಪಾರಸಬುದ್ಧಿಯಿಂದ ಕಲ್ಲು ಬುದ್ಧಿ, ಕಲ್ಲು ಬುದ್ಧಿಯಿಂದ ಪಾರಸಬುದ್ಧಿಯಾಗಲೇಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾ ಇದ್ದರೆ ನೀವು ಸತೋಪ್ರಧಾನರಾಗಿ ಬಿಡುವಿರಿ. ಇದರಲ್ಲಿ ಪರಿಶ್ರಮವಿದೆ. ರಚಯಿತ ತಂದೆಯನ್ನು ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನೂ ಸಹ ನೆನಪು ಮಾಡಿದರೆ ಚಕ್ರವರ್ತಿ ರಾಜರಾಗುವಿರಿ. ಭಗವಂತ ಮಕ್ಕಳಿಗೆ ಭಗವಾನ್ ಭಗವತಿಯನ್ನಾಗಿ ಮಾಡುತ್ತಾರೆಯೇ ವಿನಃ ದೇಹಧಾರಿಯನ್ನು ಭಗವಾನ್ ಭಗವತಿ ಎಂದು ಕರೆಯುವುದು ತಪ್ಪಾಗಿದೆ. ತಂದೆ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಉಳಿದಂತೆ ಬ್ರಹ್ಮದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ ಎಂದು ಹೇಳುವುದನ್ನು ಬಾಬಾ ತೆಗೆದುಹಾಕಿದ್ದಾರೆ. ಮಕ್ಕಳು ಗೊಂದಲಕ್ಕೀಡಾಗುತ್ತಾರೆ ಅಲ್ಲವೇ? ಲಕ್ಷ್ಮೀನಾರಾಯಣರಿಗೂ ದೇವತೆಗಳು, ಬ್ರಹ್ಮ ವಿಷ್ಣು ಶಂಕರನಿಗೂ ದೇವತೆ ಎಂದು ಹೇಳುತ್ತಾರೆ. ಅವರು ಇಲ್ಲಿನ ನಿವಾಸಿಗಳು, ಇವರು ಸೂಕ್ಷ್ಮವತನದವರು. ಅಂದರೆ ಲಕ್ಷ್ಮೀನಾರಾಯಣರು ಸಾಕಾರ ಜಗತ್ತಿನವರು, ಬ್ರಹ್ಮ ವಿಷ್ಣು ಶಂಕರ ಸೂಕ್ಷ್ಮವತನದವರು. ಇಬ್ಬರಿಗೂ ದೇವತೆ ಎಂದು ಹೇಗೆ ಕರೆಯಲು ಸಾಧ್ಯ? ಆದ್ದರಿಂದ ತಂದೆ ಅದನ್ನು ತೆಗೆದುಹಾಕಿದ್ದಾರೆ. ಬ್ರಹ್ಮ ವಿಷ್ಣು ಮತ್ತು ಶಿವನ ಸಂಬಂಧ ಎಷ್ಟು ಚೆನ್ನಾಗಿದೆ. ಇವರು ಬ್ರಹ್ಮ, ಇವರೇ ವಿಷ್ಣುವಾಗುವರು ಮತ್ತು ಶಿವಬಾಬಾರವರ ಪ್ರವೇಶತೆಯೂ ಇದೆ. ಮೂವರು ಇದ್ದಾರಲ್ಲವೇ? ಇನ್ನು ಶಂಕರನನ್ನು ಹಾರಿಸಿಬಿಟ್ಟರು. ಸೂಕ್ಷ್ಮವತನದಲ್ಲಿ ಹೀಗಿರುವುದಿಲ್ಲ. ಅಲ್ಲಿ ಬಿಳಿ ಉಡುಪಿರುತ್ತದೆ. ಅವರಿಗೆ ಫರಿಸ್ತಾ ಎಂದು ಹೇಳಲಾಗುತ್ತದೆ. ನೀವು ಸಹ ಫರಿಸ್ತಾ ಆಗಬೇಕು. ಇದರ ಸಾಕ್ಷಾತ್ಕಾರವಾಗುತ್ತದೆ, ಇನ್ನೇನೂ ಇಲ್ಲ. ಅಲ್ಲಿ ನೀವು ಸಾಕ್ಷಾತ್ಕಾರದಲ್ಲಿ ನೋಡುತ್ತೀರಿ. ಮೂವಿ ನಡೆಯುತ್ತದೆ. ಅದು ಶಬ್ದ ಇಲ್ಲದ ಮೂವಿ, ಸೈಲೆನ್ಸ್ ಮೂವಿ. ಮತ್ತು ಇಲ್ಲಿದೆ ಶಬ್ದ.
ಈ ತಂದೆ ತಿಳಿಸುತ್ತಾರೆ, ಇದು ವಿಸ್ತಾರವಾಗಿದೆ. ಇನ್ನು ಸಾರಾಂಶದಲ್ಲಿ ಮತ್ತೆ ತಂದೆ ಹೇಳುತ್ತಾರೆ, ಮನ್ಮನಾಭವ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಇಡೀ ಪ್ರಪಂಚದಲ್ಲಿ ಈಗ ಕಲಬೆರಕೆ ಸರಕು ಇದೆ. ಇದು ಕೊನೆಯ ಸಮಯವಾಗಿದೆ. ಎಲ್ಲರೂ ಸಮಾಪ್ತಿಯಾಗುತ್ತಾರೆ. ಏಕೆಂದರೆ ಪತಿತ ಭ್ರಷ್ಟಾಚಾರಿಗಳಾಗಿದ್ದಾರೆ. ನೀವು ಅಮರಲೋಕಕ್ಕೆ ಹೋಗುತ್ತೀರಿ. ಬದುಕಿದ್ದಾಗಲೇ ಸತ್ತಂತೆ ಇರುವುದು. ಇಲ್ಲಿ ನಿಮಗೇನು ಭಯವಿಲ್ಲ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನೀವು ಲಕ್ಷ್ಮೀನಾರಾಯಣರಾಗಬೇಕು. ಹೋರಾಡುವವರು ಆ ರೀತಿ ಆಗುವುದಿಲ್ಲ. ಅಂದರೆ ಸದಾ ಮಾಯೆಯ ಜೊತೆಗೆ ಹೋರಾಡ್ತಾ ಇದ್ದಾರೆ, ಮಾಯೆಗೆ ಸೋಲ್ತಾ ಇದ್ದಾರೆ ಅಂದರೆ ಅವರು ಲಕ್ಷ್ಮೀನಾರಾಯಣರಂತೆ ಆಗುವುದಿಲ್ಲ. ಅವರು ಒಂದು ಪೈಸೆಯ ಪದವಿ ಪಡೆಯುತ್ತಾರೆ. ಏಕೆಂದರೆ ಅವರಲ್ಲಿ ಭೂತದ ಪ್ರವೇಶತೆ ಇರುತ್ತದೆ. ಕೋಟಿಗಳಲ್ಲಿ ಯಾರೋ ಒಬ್ಬರು ಎಂದು ಇದಕ್ಕೇನೆ ಹೇಳಲಾಗುತ್ತದೆ. ಇನ್ನು ಶಾಸ್ತ್ರಗಳಲ್ಲಿ ಅನೇಕ ದಂತಕಥೆಗಳಿವೆ, ಕಾಲ್ಪನಿಕ ಕಥೆಗಳು, ಬಹಳ ವಿಷಯಗಳು, ಕಟ್ಟುಕತೆಗಳು ಕಟ್ಟಿರುತ್ತಾರೆ, ಬಹಳ ಕತೆಗಳನ್ನು ಬರೆದಿರುತ್ತಾರೆ. ಯಾರಿಗೆ ಬಾಬಾ ದೂತ್ ಎಂದು ಕರೆಯುತ್ತಾರೆ? ಮೊದಲ ನಂಬರ್ ಶಾಸ್ತ್ರ ರಚಿಸಿದವರು ನಂಬರ್ 1 ದೂತ. ಮನುಷ್ಯರು ಕೆಳಗೆ ಬೀಳುತ್ತಲೇ ಹೋಗುವಂಥ ಕತೆಗಳನ್ನು ರಚಿಸಿದ್ದಾರೆ. ನಿಂದನೆಯ ಮಾತುಗಳನ್ನು ಬರೆದಿದ್ದಾರೆ. ಗೀತೆಯನ್ನು ಯಾರು ಬರೆದರು? ವ್ಯಾಸ ಭಗವಂತ ಎಂದು ಹೇಳುತ್ತಾರೆ. ಈಗ ಅವರದ್ದು ಅಸುರಿ ಮತ ಆಗಿರುತ್ತದೆ ಅಲ್ಲವೇ? ಆದ್ದರಿಂದ ಎಲ್ಲ ಸುಳ್ಳು ಮತಗಳನ್ನು ಬರೆದಿದ್ದಾರೆ. ರಾವಣನೂ ಸಹ ಕಮಾಲ್ ಮಾಡಿದ್ದಾನೆ. ಎಲ್ಲರನ್ನೂ ಸಂಪೂರ್ಣ ಕಲ್ಲು ಬುದ್ಧಿಯನ್ನಾಗಿ ಮಾಡಿದ್ದಾನೆ. ಗೀತೆ ಸುಳ್ಳು, ಮಹಾಭಾರತವೂ ಸುಳ್ಳು. ಯುದ್ಧ ಮಧ್ಯದಲ್ಲಿ ಪಾಠಶಾಲೆ ಇರುತ್ತದೆಯೇ? ಇದು ಸಹ ಮೂರ್ಖತನವಾಗಿದೆ. ಸಂಪೂರ್ಣ ಆಧಾರ ಗೀತೆಯ ಮೇಲಿದೆ. ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು ಎಂದು ಕೇಳಿ ಆಗಲೂ ಗೊಂದಲಕ್ಕೊಳಗಾಗುತ್ತಾರೆ. ಕೃಷ್ಣನು ಮಾನವ ಮತ ಸ್ಥಾಪನೆ ಮಾಡಿದನೆ ಅಥವಾ ದೈವಿ ಮತ ಸ್ಥಾಪನೆ ಮಾಡಿದನೆ? ಮನುಷ್ಯರು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿರುವುದರಿಂದ ಏನನ್ನೂ ತಿಳಿದಿಲ್ಲ. ತಂದೆಗೆ ಬೈದು ಖುಷಿ ಪಡುತ್ತಿರುತ್ತಾರೆ. ಭಗವಂತ ನಾಯಿ ಬೆಕ್ಕು ಎಲ್ಲದರಲ್ಲೂ ಇದ್ದಾನೆ. ನಮ್ಮಲ್ಲೂ ನಿಮ್ಮಲ್ಲೂ ಎಲ್ಲರಲ್ಲೂ ಸಹ ಭಗವಂತ ಇದ್ದಾನೆ. ಎತ್ತ ನೋಡಿದರೂ ಭಗವಂತ ನೀನೇ ನೀನು ಎಂದು ಹೇಳುತ್ತಾರೆ. ಅವರ ಬುದ್ಧಿಯಲ್ಲಿ ಏನೂ ಬರುವುದಿಲ್ಲ. ಇದಕ್ಕೇನೆ ಅಸುರಿ ಮತ ಎಂದು ಹೇಳಲಾಗುತ್ತದೆ. ಬಾಬನೂ ಸಹ ತಿಳಿದುಕೊಳ್ಳುತ್ತಾರೆ, ಇವರಲ್ಲಿ ಕೋಪದ ಭೂತವಿದೆ. ಇಂಥವರು ಏನು ಪದವಿ ಪಡೆಯುತ್ತಾರೆ? ಇವರು ನಂತರದಲ್ಲಿ ದಾಸದಾಸಿಯರಾಗುತ್ತಾರೆ.
ಸತ್ಯಯುಗದಲ್ಲಿ ದಾಸದಾಸಿಯರೂ ಬೇಕಲ್ಲವೇ ಎಂದು ಯೋಚಿಸುತ್ತಾರೆ. ಈ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ತಂದೆಯು ಶ್ರೇಷ್ಠರಾಗಲು ಶ್ರೇಷ್ಠ ಮತ ಕೊಡುತ್ತಾರೆ. ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತಾ ಹೋಗುತ್ತದೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಧಾರಣೆ ಇಲ್ಲಿಯೇ ಮಾಡಿಕೊಳ್ಳಬೇಕು. ಆದ್ದರಿಂದ ಈ ಸಂಗಮ ಯುಗ ಮುಖ್ಯವಾಗಿದೆ. ಈ ಪುರುಷೋತ್ತಮ ಸಂಗಮ ಯುಗವನ್ನು ಚೆನ್ನಾಗಿ ನೆನಪು ಮಾಡಿಕೊಳ್ಳಬೇಕು. ಪುರುಷೋತ್ತಮ ಎನ್ನುವ ಶಬ್ದವನ್ನು ಬರೆಯದಿದ್ದರೆ ಭಗವಂತ ಯುಗಯುಗದಲ್ಲಿಯೂ ಬರುತ್ತಾನೆ ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಏಣಿ ಕೆಳಗಿಳಿಯುವುದಿರುತ್ತದೆ. ಯಾವಾಗ ಏರುವ ಸಮಯವಿರುತ್ತದೆಯೋ ಅದಕ್ಕೆ ಪುರುಷೋತ್ತಮ ಸಂಗಮ ಯುಗ ಎಂದು ಹೇಳಲಾಗುತ್ತದೆ. ಆಗ ಸರ್ವರ ಕಲ್ಯಾಣವಾಗುತ್ತದೆ. ನೀವು ಏರುವ ಕಲೆಯಲ್ಲಿ ಹೋದರೆ ಆಗ ಎಲ್ಲರ ಕಲ್ಯಾಣವಾಗುತ್ತದೆ. ನಾನಕರು ಬಂದಿದ್ದೇ ಒಬ್ಬಂಟಿಯಾಗಿ. ಹಾಗಾದರೆ ನೀಚ ಎಂದು ಯಾರಿಗೆ ಕರೆಯುತ್ತಾರೆ? ನಾನಕರು ನೀಚರು ಎಂದು ಹೇಳುತ್ತಾರೆ. ವಿಚಾರ ಮಾಡಿರಿ, 1000 ಬಾರಿ ನಿಮ್ಮ ಮೇಲೆ ಬಲಿಹಾರಿಯಾಗುತ್ತೇವೆ. ಆ ನಿರಾಕಾರ ನಿರಹಂಕಾರರಾಗಿದ್ದಾರಲ್ಲವೇ? ನಾನಕರು ಸಹ ಅವರ ಮಹಿಮೆ ಮಾಡುತ್ತಾರೆ. ಇದೆಲ್ಲವನ್ನು ತಂದೆ ತಿಳಿಸುತ್ತಾರೆ. ರಾಜರಾಗಿರಿ, ಆಗ ರಾಜಕುಮಾರರಾಗುವ ಸುಖ ಸಿಗುತ್ತದೆ. ಈ ಬ್ರಹ್ಮ ಸಹ ಹೇಳುತ್ತಾರೆ, ಮೊದಲು ನಾವು ಹರಾಂಜಾದೆ ಆಗಿದ್ದೆವು, ಅಂದರೆ ನಮ್ಮ ಹತ್ತಿರ ಏನೂ ಸಹ ಇರಲಿಲ್ಲ. ನಂತರ ನಾವು ರಾಜಕುಮಾರರಾಗುತ್ತೇವೆ. ಪತಿತರಿಂದ ಪಾವನ ಸಾಹೇಬನನ್ನಾಗಿ ಮಾಡುತ್ತಾರೆ. ಎಷ್ಟೊಂದು ಖುಷಿಯಾಗುತ್ತದೆ. ಏನೂ ಇಲ್ಲದವರು ಆಗಿದ್ದೆವು, ಈಗ ಸಾಹೇಬ್ಜಾದೆ ರಾಜಕುಮಾರರಾಗುತ್ತಿದ್ದೇವೆ. ಈಗ ಅನೇಕ ಜನ್ಮಗಳ ಅಂತ್ಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ತಂದೆ ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ, ಬೇರೆ ಯಾರೊಂದಿಗೂ ಮಾತನಾಡುವುದಿಲ್ಲ. ಮಕ್ಕಳೇ ಕೇಳಿಸಿಕೊಳ್ಳುತ್ತಾರೆ. ಎಲ್ಲರೂ ರಾಜಕುಮಾರ ಆಗಲು ಲಾಯಕ್ಕಿಲ್ಲ. ಕೊನೆಯಲ್ಲಿ ಕರ್ಮಾತೀತ ಸ್ಥಿತಿಯಾಗಲಿದೆ. ಅದಕ್ಕೆ ತಂದೆ ಹೇಳುತ್ತಾರೆ, ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕಾದರೆ ಗೋಪ ಗೋಪಿಕೆಯರನ್ನು ಕೇಳಿರಿ. ಆ ಸಮಯದಲ್ಲಿ ಅಚಲ ಸ್ಥಿತಿ ಇರುತ್ತದೆ. ಮಹಾವೀರನೂ ಹೇಳಿದನಲ್ಲವೇ, ನನ್ನನ್ನು ಯಾರೂ ಅಲುಗಾಡಿಸಲು ಸಾಧ್ಯವಿಲ್ಲ. ಮಾಯೆಯಿಂದ ನೀವು ಕೊನೆಯಲ್ಲಿ ಮುಕ್ತರಾಗುತ್ತೀರಿ. ಮಾಯೆಯ ಜೊತೆಗೆ ಬಹಳ ದೊಡ್ಡ ಯುದ್ಧ ನಡೆಯುತ್ತದೆ. ಬಾಬಾ ಮಾಯೆ ಬಹಳ ಬಿರುಗಾಳಿಯಲ್ಲಿ ತರುತ್ತದೆ ಎಂದು ಬಹಳಷ್ಟು ಜನ ಬರೆಯುತ್ತಾರೆ. ಸ್ತ್ರೀ ಕೂಡ ಮಾಯೆಯ ರೂಪವಾಗಿದ್ದಾಳೆ. ತಂದೆಯನ್ನು ನಾವು ನೆನಪು ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳುತ್ತಾರೆ. ನಮ್ಮ ಸ್ತ್ರೀ ನೆನಪಿಗೆ ಬರುತ್ತಿರುತ್ತಾಳೆ.
ಬಾಬಾ, ನಾನು ನಿಮ್ಮನ್ನು ನೆನಪು ಬಹಳ ಮಾಡಲು ಪುರುಷಾರ್ಥ ಮಾಡುತ್ತೇನೆ, ಆದರೂ ನಮ್ಮ ಬುದ್ಧಿ ಆ ಕಡೆ ಹೋಗುತ್ತದೆ. ತಂದೆ ಹೇಳುತ್ತಾರೆ, ಬಿರುಗಾಳಿ ಬೇಕಿದ್ದರೆ ಬರಲಿ, ಕರ್ಮ ಮಾಡಬಾರದು. ಇಲ್ಲದಿದ್ದರೆ ನೀವು ಮಾಡಿಕೊಂಡಂತಹ ಸಂಪಾದನೆಯೆಲ್ಲ ನಾಶವಾಗುತ್ತದೆ. 5ನೇ ಅಂತಸ್ತಿನಿಂದ ಕೆಳಗೆ ಬಿದ್ದು ಬೀಳುತ್ತೀರಿ. ಇವರ ಮೇಲೆಯೇ ನೀವು ಕಲ್ಪಕಲ್ಪವೂ ವಿಜಯ ಸಾಧಿಸುತ್ತೀರಿ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಇದು ತಂದೆಗೆ ಗೊತ್ತಿದೆ. ಬಾಬಾರವರ ಬಳಿ ಎಲ್ಲರ ಸಮಾಚಾರ ಬರುತ್ತದೆ. ಯಾರ್ಯಾರು ಏನು ಮಾಡುತ್ತಾರೆ ಎಂದು ಬಾಪ್ದಾದಾರವರಿಗೆ ಗೊತ್ತಿದೆ. ಬೆಲ್ಲಕ್ಕೆ ಗೊತ್ತು, ಬೆಲ್ಲದ ಚೀಲಕ್ಕೆ ಗೊತ್ತು. ಬ್ರಾಹ್ಮಣಿಯರದ್ದು ಸಮಾಚಾರ ಬರುತ್ತದೆ. ಬಾಬಾ, ಈ ಬ್ರಾಹ್ಮಣಿ ಬಹಳ ಕೋಪ ಮಾಡುತ್ತಾಳೆ ಎಂದು ಪತ್ರ ಬರೆಯುತ್ತಾರೆ. ಪ್ರಿನ್ಸಿಪಲ್ಗೆ ಟೀಚರ್ನ ರಿಪೋರ್ಟ್ ಕೊಡಬೇಕಾಗುತ್ತದೆ ಅಲ್ಲವೇ? ಕೆಲವರ ಸ್ವಭಾವವೇ ಬಹಳ ಕೊಳಕಾಗಿರುತ್ತದೆ. ಇದಕ್ಕೆ ವೈಶಾಲಯ ಎಂದೇ ಹೇಳಲಾಗುತ್ತದೆ. ಶಿವಾಲಯದ ಸ್ಥಾಪನೆಯನ್ನು ಶಿವಬಾಬಾ ಮಾಡುತ್ತಾರೆ. ರಾವಣ ಏನು ಎಂದು ಯಾರಿಗೂ ಗೊತ್ತಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ದಾದಾರವರ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಲಗನ್ನಲ್ಲಿ ಮಗ್ನರಾಗಿರಿ. ಈಗ ಅನುಭವಗಳ ಏಕಾಂತದ ಪ್ರಯೋಗಶಾಲೆಯಲ್ಲಿರಬೇಕು. ತಂದೆಯಿಂದ ಪ್ರಾಪ್ತಿಯಾದ ಸರ್ವ ಖಜಾನೆಗಳ ಆಳದಲ್ಲಿ ಹೋಗಿ ವಿಶೇಷ ಅನುಭವ ಮಾಡಬೇಕು. ಎಲ್ಲರೂ ಯಾವುದೋ ವಿಶೇಷ ಲಗನ್ನಲ್ಲಿ ಮಗ್ನರಾಗಿದ್ದಾರೆ, ಈ ಸಂಸಾರದಿಂದ ನ್ಯಾರ ಆಗಿದ್ದಾರೆ ಎಂದು ಅನುಭವವಾಗುವಂತಿರಲಿ. ಒಳ್ಳೆಯದು. ಓಂ ನಮಃ ಶಿವಾಯ.